ಮಕ್ಕಳಿಗೆ ಕಿವಿ ಚುಚ್ಚುವ ಸಂಪ್ರದಾಯ. ಮಗು ಹುಟ್ಟಿದ 3 ತಿಂಗಳ ನಂತರ ಅಥವಾ 3 ವರ್ಷಕ್ಕೆ ಕಿವಿ ಚುಚ್ಚಿಸುತ್ತಾರೆ. ಹೀಗೆ ಮಾಡುವುದು ಸಂಪ್ರದಾಯ. ಗಂಡು ಮಕ್ಕಳ ಕಿವಿ ಚುಚ್ಚಿದ ಜಾಗ ಕ್ರಮೇಣ ಮುಚ್ಚಿ ಹೋಗುತ್ತದೆ. ಹೆಣ್ಣು ಮಕ್ಕಳು ಆಭರಣ ಹಾಕಿಕೊಳ್ಳುತ್ತಾರೆ. ಕಿವಿ ಚುಚ್ಚಿಸಿಕೊಂಡರೆ ಅಸ್ತಮಾ ಬರುವ ಸಾಧ್ಯತೆ ಕಡಿಮೆ ಎಂದು ಹಿರಿಯರ ಅಭಿಪ್ರಾಯ. ಕಿವಿ ಚುಚ್ಚುವುದರ ಹಿಂದಿನ ವೈಜ್ಞಾನಿಕ ಕಾರಣಗಳು ಇವೆ. ಕಿವಿಯ ಕೆಳಭಾಗದಲ್ಲಿ ಅಕ್ಯುಪಂಕ್ಚರ್ ಕೇಂದ್ರ ಇದೆ. ನಮ್ಮ ಬುದ್ಧಿಶಕ್ತಿ ಆರೋಗ್ಯವನ್ನು ಹೆಚ್ಚಿಸುವಂತೆ ಮಾಡುತ್ತದೆ. ಇದರಿಂದ ಸಂತಾನೋತ್ಪತ್ತಿಯ ಅಂಗ ಚೆನ್ನಾಗಿ ಕೆಲಸ ಮಾಡಿ ಮಹಿಳೆಯರಿಗೆ ಋತುಚಕ್ರ ಸರಿಯಾಗಿ ಆಗುತ್ತದೆ. ದೃಷ್ಟಿ ಚೆನ್ನಾಗಿ, ಕಿವಿ ಆರೋಗ್ಯವಾಗಿ, ಖಿನ್ನತೆ ಕಡಿಮೆಯಾಗಿ, ಜೀರ್ಣವ್ಯವಸ್ಥೆ ಚೆನ್ನಾಗಿ ಕೆಲಸ ಮಾಡಿ ಚೆನ್ನಾಗಿ ಬೆಳವಣಿಗೆ ಹೊಂದುವುದಕ್ಕೆ ಸಹಾಯ ಮಾಡುತ್ತದೆ ಮತ್ತು ಸಂಬಂಧವಿದೆ. ಇದು ನಂಬಿಕೆಗೆ ಬಿಟ್ಟ ವಿಚಾರ. ಚುಚ್ಚುವಾಗ ಚಿನ್ನದ ಸೂಜಿಯನ್ನು ಬಳಸಿದರೆ ನಂಜಾಗದಂತೆ ತಡೆಯಬಹುದು. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಸಿಗೋಣ ಫ್ರೆಂಡ್ಸ್. Thank you.